ಬೆಂಗಳೂರು ಚಿನ್ನದ ವ್ಯಾಪಾರಿಗೆ IT shock. 3 ದಿನಗಳಿಂದಲೂ ಕೂಡ ಉದ್ಯಮಿ ಮನೆಯ ಶೋಧ ಕಾರ್ಯವನ್ನ ನಡೆಸಲಾಗ್ತಾ ಇದೆ. ಚಿನ್ನದ ವ್ಯಾಪಾರಿಗೆ ಸೇರಿದಂತಹ ಮನೆಯಲ್ಲಿ ಪರಿಶೀಲನೆ. ಜಯನಗರ 2ನೇ ಬ್ಲಾಕ್ನಲ್ಲಿ ಇರುವಂತಹ ಅಪಾರ್ಟ್ಮೆಂಟ್ನಲ್ಲಿ ಶೋಧ ಕಾರ್ಯವನ್ನ ನಡೆಸಲಾಗ್ತಾ ಇದೆ. ಅಂಗಡಿ ಶೋರೂಮ್ ಮಾಲೀಕರ ಮನೆಯಲ್ಲಿ IT ಶೋಧವನ್ನ ನಡೆಸಲಾಗಿರುವಂತದ್ದು. ಶಿಫ್ಟ್ನಂತೆ ಬಂದು ಇನ್ನು ಜಾಲಾಟವನ್ನ ನಡೆಸ್ತಾ ಇರುವಂತದ್ದು IT ಅಧಿಕಾರಿಗಳು. 6 ಇನೋವಾ ಕಾರಿನಲ್ಲಿ 30 ಅಧಿಕಾರಿಗಳು ಬಂದಿರುವಂತದ್ದು. ಅಭೂಷಣ್ ಸಿಲ್ವರ್ ಜ್ಯುವೆಲರಿ ಮಾಲೀಕರ ಮೇಲೆ ರೇಡ್ ಮಾಡಲಾಗಿರುವಂತದ್ದು. ಕಳೆದ 3 ದಿನಗಳಿಂದಲೂ ಕೂಡ ಉದ್ಯಮಿ ಮನೆಯ ಶೋಧ ಕಾರ್ಯವನ್ನ ನಡೆಸಲಾಗ್ತಾ ಇದೆ. ಚಿನ್ನದ ವ್ಯಾಪಾರಿಗೆ ಸೇರಿದಂತಹ ಮನೆಯಲ್ಲಿ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ. ಜಯನಗರ 2ನೇ ಬ್ಲಾಕ್ನಲ್ಲಿ ಇರುವಂತಹ ಅಪಾರ್ಟ್ಮೆಂಟ್ನಲ್ಲಿ ಕಳೆದ 3 ದಿನಗಳಿಂದಲೂ ಕೂಡ ಶೋಧ ಕಾರ್ಯವನ್ನ ಮಾಡಲಾಗ್ತಾ ಇದೆ. ಅಂಗಡಿ ಇರಬಹುದು, ಶೋರೂಮ್ ಎಲ್ಲವನ್ನು ಕೂಡ ಈಗಾಗಲೇ IT ಅಧಿಕಾರಿಗಳು ಶೋಧ ಕಾರ್ಯವನ್ನ ಮಾಡಿರುವಂತದ್ದು. ಶಿಫ್ಟ್ನಂತೆ ಬರ್ತಾ ಇದ್ದಾರಂತೆ ನೋಡಿ, ಶಿಫ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಶಿಫ್ಟ್ನಂತೆ ಬಂದು ಇನ್ನು ಜಾಲಾಟವನ್ನ ನಡೆಸ್ತಾ ಇರುವಂತದ್ದು IT ಅಧಿಕಾರಿಗಳು. 6 ಇನೋವಾ ಕಾರ್ನಲ್ಲಿ 30 ಅಧಿಕಾರಿಗಳ ಟೀಮ್ ಇಲ್ಲಿ ಬಂದಿರುವಂತದ್ದು, ಶೋಧ ಕಾರ್ಯ ನಡೆಸ್ತಾ ಇರುವಂತದ್ದು. ಅಭೂಷಣ್ ಸಿಲ್ವರ್ ಜ್ಯುವೆಲರಿ ಮಾಲೀಕರ ಮನೆಯ ಮೇಲೆ ರೇಡ್ ಮಾಡಲಾಗಿದೆ.
ಅವನ ಬಂದು ನಿಂತಾನ ಅಂತ ನೋಡಿ. ಹಾಯ್. ಅವ್ ತಂದ್ಬಿಡ, ಇಲ್ಲ ಅಂದ್ರೆ ಹೋಗ್ಬಿಟ್ಟು ತಂದ್ಬಿಡ ಹೋಗಿ.
ಎಲ್ಲ ಗಾಡಿ ಹೋಗಿ ಬಿಡೋಣ.